ಮನೆಯಲ್ಲಿ ಖಾಲಿ ಇದ್ದೀವಿ, ನಾವು ಕೂಡ ಕೆಲಸ ಮಾಡಬೇಕು, ಮನೆಯಲ್ಲೇ ಕುಳಿತುಕೊಂಡು ಹಣ ಸಂಪಾದನೆ ಮಾಡಬೇಕು ಅನ್ನೋ ಮಹಿಳೆಯರಿಗೊಂದು ಸುವರ್ಣಾವಕಾಶ. ಏನಪ್ಪ ಅಂದರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದ ಪದವಿ ಕಾಲೇಜು ಸಮೀಪ ಪವೀಸ್ ಮೇಕಓವರ್ ಸ್ಟುಡಿಯೋ ಮತ್ತು ಅಕಾಡೆಮಿ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ಪ್ರಾರಂಭವಾಗಿದ್ದು, ಇಲ್ಲಿ ಮಹಿಳೆಯರಿಗೆ ಅರವತ್ತು ದಿನಗಳ ಕೋರ್ಸ್ ಮುಖಾಂತರವಾಗಿ ಮೇಕಓವರನ್ನು ಕಲಿಸ್ಕೊಡಲಾಗುತ್ತೆ. ಇನ್ನು ಇಂಥ ಮೇಕಓವರ್ ಕಲಿಬೇಕಾದ್ರೆ ಮೊದಲು ಎಲ್ಲ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಆದರೆ ಈಗ ಅಂಥ ಪರಿಸ್ಥಿತಿ ಇಲ್ಲ. ಹೊಸಕೋಟೆಯಲ್ಲೇ ಒಂದು ಆ, ಸುಸಜ್ಜಿತವಾದ ಮೇಕ್ ಓವರ್ ಸ್ಟುಡಿಯೋ ಮತ್ತು ಅಕಾಡೆಮಿ ಪ್ರಾರಂಭವಾಗಿದೆ. ಎಲ್ಲ ಮಹಿಳೆಯರು ಕೂಡ ಇಲ್ಲಿ ನೀವು ಅರವತ್ತು ದಿನಗಳ ಕೋರ್ಸ್ನಲ್ಲಿ ಇಲ್ಲಿ ನೀವು ಮೇಕ್ ಓವರನ್ನು ಕಲಿತು ನೀವು ಸ್ವಂತ ಉದ್ಯೋಗ ಮಾಡಿ ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಬೋದು.
ಹಲವಾರು ವರ್ಷಗಳ ಸೇವೆ ನಿವೃತ್ತಿ ಸಾಕಷ್ಟು ಜನರಿಗೆ ನ್ಯಾಯನ ದೊರಕಿಸ್ಕೊಡೋದು ಯಶಸ್ವಿಯಾಗಿ, ಸೊ ಅದರಲ್ಲೂ ಕೂಡ ಸಾರ್ವಜನಿಕರಿಗೆ ನ್ಯಾಯ ದೊರಕಿಸ್ಕೊಡೋದಲ್ಲದೆ ಕೂಡ ವಕೀಲರ ಸಂಘದಲ್ಲೂ ಕೂಡ ತೋರಿಸ್ಕೊಂಡು, ವಕೀಲರಿಗೆ ಏನಾದರೂ ಅನ್ಯಾಯಗಳಾದಾಗ ಆನ್ಲೈನ್ ಸರ್ಕಾರದ ಸವಲತ್ತುಗಳು ಬೇಕಾದಾಗ ಅದು ಕೂಡ ಮಾಡೋಕ್ಕೆ ಸಿದ್ಧ ಇದ್ದೀನಿ ಅಂತೇಳಿ ದಿಟ್ಟವಾಗಿ ನಿಂತ್ಕೊಂಡು ಒಬ್ಬ ಹೆಣ್ಣಾಗಿ ಅವರು.
ಇದೇ ಥರ ಹನ್ನೊಂದು ಮತ್ತು ಹನ್ನೆರಡು ಬ್ಯಾಚ್ ಆಗಿದ್ದು, ಹನ್ನೊಂದು ಮತ್ತು ಹನ್ನೆರಡನೇ ಬ್ಯಾಚ್ನ ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರಮಾಣ ಪತ್ರಗಳು ನೀಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವಕೀಲರ ಸಂಘದ ಖಜಾಂಚಿ ಹಾಗೂ ಸಮಾಜ ಸೇವಕರು ಆದ ರುಕ್ಮಿಣಿರವರು, ಪೊಲೀಸ್ ಇಲಾಖೆಯ ದೀಪಾರವರು ಮತ್ತು ರೂಪ ಹೊಲಿಗೆ ತರಬೇತಿ ಕೇಂದ್ರ ಶಿಕ್ಷಕರಾದ ರೂಪಾರವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ನೂತನ ವಿದ್ಯಾರ್ಥಿಗಳನ್ನು ಸ್ವಾಗತ ಮಾಡಿ, ಇಲ್ಲಿ ಕೋರ್ಸನ್ನು ಮುಗಿಸಿರುವ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ನೀಡಿ ಶುಭ ಕೋರಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪದವಿಯನ್ನು ಮುಗಿಸಿ ಪ್ರಮಾಣ ಪತ್ರವನ್ನು ಸ್ವೀಕಾರ ಮಾಡಿದ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ ಹೊಸಕೋಟೆ ಪ್ರೆಸ್ ಕ್ಲಬ್ನ ಕಾರ್ಯದರ್ಶಿಯಾದ ನಟರಾಜ ಮೇನರವರು, ಹಾಗೆ ವಕೀಲ ಸಂಘದ ಖಜಾಂಚಿಯಾದ ರುಕ್ಮಿಣಿರವರು ಸೇರಿದಂತೆ ಪೊಲೀಸ್ ಇಲಾಖೆಯ ದೀಪ, ರೂಪ ಹೊಲಿಗೆ ತರಬೇತಿ ಕೇಂದ್ರದ ರೂಪಾರವರು ಮಾತನಾಡಿ ಶುಭ ಹಾರೈಸಿದ್ದು, ಮಹಿಳೆ ಇಂದು ಏನನ್ನು ಬೇಕಾದರೂ ಸಾಧನೆ ಮಾಡಬಹುದು, ಅದಕ್ಕೆ ಸಹಕಾರ ಪ್ರೋತ್ಸಾಹ ಅತ್ಯಗತ್ಯವಾಗಿದ್ದು, ಪವಿತ್ರ ಅವರವರು ಕೂಡ ಬೇರೆಯವರಲ್ಲಿ ತರಬೇತಿಯನ್ನು ಪಡೆದು ಇಂದು ಅವರೇ ಸ್ವಂತ ಸ್ಟುಡಿಯೋನ ಪ್ರಾರಂಭ ಮಾಡಿ ಹತ್ತಾರು ಹೆಣ್ಣು ಮಕ್ಕಳಿಗೆ ಬದುಕನ್ನು ಕಟ್ಟಿಕೊಳ್ಳಲು ನೆರವಾಗಿದ್ದಾರೆ ಎಂದು ಶುಭ ಕೋರಿದ್ದಾರೆ.
ಒಂದೇ ಸರಿ ಬನ್ನಿ ಅಂದ್ರೆ ನಾಚ್ಕೋತಾರೆ. ವೆರಿ ಬೆಸ್ಟ್ ಎಲ್ರಿಗೂ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಲ್ವಾ? ಆದ್ರೆ ಗಂಡೊಂದು ತೆರೆದರೆ ಶಾಲೆ ಒಂದು ತೆರೆದಂತೆ ಎಲ್ಲೂ ಹೇಳಿಲ್ಲ, ನಾನೇ ಹೇಳ್ಕೊತಾ ಇದ್ದೀನಿ. ಆದ್ರೆ ಹೇಳಿದ್ದಾರೆ. ನಮ್ಮ ದೇಶದಲ್ಲಿ ಪ್ರತಿಯೊಂದನ್ನು ಕೂಡ ಹೆಣ್ಣಿಗೆ ಹೋಲಿಕೆ ಮಾಡ್ತಾರೆ. ನದಿ ಇರ್ಲಿ, ಭೂಮಿ ಇರ್ಲಿ, ಆಕಾಶ ಇರ್ಲಿ, ಎಲ್ಲವನ್ನು ಕೂಡ ಹೆಣ್ಣು ಹೋಲಿಕೆ ಮಾಡ್ತಾರೆ. ಎಲ್ಲಿ ಹೆಣ್ಣನ್ನ ಪೂಜಿಸ್ತಾರೋ ಅಲ್ಲಿ ದೇವತೆಗಳಿರ್ತಾರೆ ಅಂತ ಒಂದು ಗಾದೆ ಸಂಸ್ಕೃತದಲ್ಲಿ ಎತ್ರೋ ನಾರಿ ಏನೋ ಹೇಳ್ತಾರೆ, ನಮ್ಗೆ ಬರಲ್ಲ.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ.
ಹಾ, ಆ ಥರ ಆ ನಿಟ್ಟಿನಲ್ಲಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ನಂದು ಒಂದು ಅಡ್ವೈಸ್ ಏನಪ್ಪಾ ಅಂದ್ರೆ, ನೀವು ಎಲ್ಲಾ ಪ್ರೋಗ್ರಾಮಲ್ಲೂ ಮೇಕಪ್ ಮಾಡ್ರಿ. ಲಾಸ್ಟ್ ಟೈಮ್ ನಾನು ಇದೇ ಮಾತಾಡಿ ಹೊಸ ಸ್ಟೂಡೆಂಟ್ಸ್ ನಿಮ್ಗೂ ಹೇಳ್ತೀನಿ, ಹೆಣ್ಣೋಡೋ ಶಾಸ್ತ್ರಕ್ಕೆ ಬಂದಾಗ ಮಾತ್ರ ದಯವಿಟ್ಟು ಮೇಕಪ್ ಮಾಡ್ರಿ.
ಸೊ ನನಗಿದು ಲಾಸ್ಟ್ ಟೈಮ್ ರೇಣು ಮೇಡಮ್ ಅವರು ಎಲ್ಲ ಹೇಳಿದ್ರಿ. ಇನ್ನೊಂದು ಕಡೆ ಬೇರೆಯವರು ಇದ್ದಾರಲ್ಲ, ಯಾರು ಮೇಡಮ್ ಅವರು ದೇವನಗುಂದಿ ಕ್ಲಾಸಲ್ಲಿ ಇದೆ ನೋಡಿ. ಇದು ಅಲ್ಲಿ ಒಂದು ತರ್ಟಿ ಮೆಂಬರ್ಸ್ಗೆ ಇಶ್ಯೂ ಮಾಡ್ಬೇಕು ಸರ್ಟಿಫಿಕೇಟ್ಸ್ ಅವ್ರು ಕರೆದಿದ್ರು, ಅದು ಅಟೆಂಡ್ ಮಾಡಿದೆ. ಆಮೇಲೆ ಮೇಡಮ್ ಮಂತ್ರಾಗಿ ಪವಿ ಮೇಡಮ್ ಅವ್ರದ್ದು ಸಣ್ಣ ಕ್ಲಾಸು, ಬಟ್ ಪವಿ ಮೇಡಮ್ ನನಗೆ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂದ್ರೆ ಒಂದು ಹೆಣ್ಣಾಗಿ ಅವರು ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಇನ್ನೊಂದಷ್ಟು ನೂರಾರು ಮಹಿಳೆಯರಿಗೆ ಅವ್ರು ಟ್ರೈನ್ ಅಪ್ ಮಾಡ್ತಿದಾರಲ್ವಾ, ಒಂದು ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಅವ್ರಿಗೆ. ಯಾಕಂದ್ರೆ ಅವ್ರನ್ನೇ ಇನ್ಸ್ಪೈರ್ ತಗೊಳ್ಬೇಕು, ಇವ್ರನ್ನೇ ಇನ್ಸ್ಪೈರ್ ತಗೊಳ್ಬೇಕು ನೀವು. ಮೇಡಮ್ ಹೇಗೆ ಮಾಡಿ ನಾವು ಥರ ಮಾಡಬೇಕು ಅಂತ ಚಾಲೆಂಜ್ ತಗೊಂಡು ಮಾಡಿ. ನಾನು ಸುಮಾರು ದಿವಸ ನೋಡ್ತಿದ್ದೀನಿ, ಹಂತ ಹಂತವಾಗಿ ಮೇಲೆ ಬೆಳ್ಕೊಂಡ್ ಬಂದಿದ್ದಾರೆ. ಈಗ ನೀವೇನು ಈ ತರ ಕೋರ್ಸ್ ಕಲಿಯಕ್ಕೆ ಬಂದಿದ್ದಾರ, ಅವರು ಕೂಡ ಇನ್ನೊಂದ್ ಕಡೆ ಕೋರ್ಸ್ ಕಲ್ತ್ಕೊಂಡೇ ಒಂದು ಇಷ್ಟು ಮಟ್ಟಿಗೆ ಸ್ಟುಡಿಯೋ ಮಾಡಿದ್ದಾರೆ. ಸೊ ನಾನೊಬ್ಳೇ ಆದ್ರೆ ಸಾಲದು, ಎಲ್ಲರೂ ಕೂಡ ಹಂಗೆ ಸಮಾಜದಲ್ಲಾಗ್ಲಿ ಒಂದು ಹೆಸರು ಮಾಡ್ಲಿ, ಒಂದು ದುಡ್ಡು ಮಾಡ್ಲಿ. ಈಗ ಅಂದ್ರೆ ಬರೀ ಗಂಡ ಮನೇಲಿ ಒಬ್ಬರೇ ದುಡಿದ್ರೆ ಸಾಕಾಗಲ್ಲ. ಯಾಕಂದ್ರೆ ಇವಾಗೆಲ್ಲ ದುನಿಯಾ ಕಾಸ್ಟ್ಲಿ ಆಗ್ತಾ ಇದೆ, ಎಲ್ಲ ವಸ್ತುಗಳ ಬೆಲೆ ಏರಿಕೆ ಕೂಡ ಆಗ್ತಾ ಇದೆ. ಹಾಗೆ ಮಕ್ಳು ಕೂಡ ಓದಿಸ್ಬೇಕು, ಒಂದು ಭವಿಷ್ಯ ಕಟ್ಕೊಳ್ಬೇಕು. ಸ್ವಂತ ಮನೆಯವ್ರಿಗಾದ್ರೆ ಪರವಾಗಿಲ್ಲ, ಬಾಡಿಗೆ ಮನೆ ಇರ್ಬೇಕಾದ್ರೆ ಗಂಡ ಒಂದೇ ರೂಮ್ನಾಗ ಸಾಕಾಗಲ್ಲ. ಸೊ ಇನ್ ಕೇಸ್ ಯಾರಿಗೂ ಏನಾಗಬೇಡ, ಎಲ್ಲ ಚೆನ್ನಾಗಿರ್ಲಿ. ಅಲ್ಲ ಭವಿಷ್ಯದಲ್ಲಿ ಏನಾದ್ರು ಸಮಸ್ಯೆ ಆಯ್ತು, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಯ್ತು, ನಮ್ಗೊಂದು ಕೆಲಸ ಗೊತ್ತಿದೆ, ಬಟ್ಟೆ ಹೊಲಿಯೋದಾಗಿರ್ಲಿ ಅಥವಾ ಮೇಕಪ್ ಆರ್ಟಿಸ್ಟ್ ಆಗಿರ್ಲಿ, ಯಾವುದೇ ಒಂದು ಗೊತ್ತಿದೆ, ನಮ್ಮ ಜೀವನ ನಾವು ಮಾಡ್ಕೊಳ್ಬೋದಾ? ನಮ್ಮ ದುಡಿಮೆ ನಮ್ಗೆ ಗೊತ್ತಿರುತ್ತಲ್ವ, ಇಷ್ಟು ಇನ್ಕಮ್ ಬರುತ್ತೆ, ನಮ್ಗೆ ಇಷ್ಟು ಖರ್ಚಾಗುತ್ತೆ ಅನ್ನೋ ಒಂದು ಐಡಿಯಾ ಇರುತ್ತೆ. ಆ ನಿಟ್ಟಿನಲ್ಲೇ ಇವರು ಕೂಡ ಹಂತ ಹಂತ ಬೆಳ್ಕೊಂಡು ಒಂದು ದೊಡ್ಡ ಸ್ಟುಡಿಯೋ ಮಾಡಿದ್ದಾರೆ. ಹನ್ನೊಂದು ಹನ್ನೆರಡನೇ ಬ್ಯಾಚಲ್ಲಿ ಈಗ ನೀವೆಲ್ಲ ಕಲಿತು ಸ್ಟೂಡೆಂಟ್ಸು ಇಲ್ಲಿಂದ ಆಚೆ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಬ್ಯಾಚ್ ಹೊಸ ಸ್ಟೂಡೆಂಟ್ ಬರ್ತಾ ಇದ್ದಾರೆ, ಅಡ್ಮಿಷನ್ ಆಗಿರ್ತಾರೆ ಆಲ್ರೆಡಿ. ಹಾಗಾಗಿ ಇವರ ಒಂದು ದಿಟ್ಟತನವನ್ನ ನಾನು ನಿಲ್ಬೇಕು, ಸಮಾಜದಲ್ಲಿ ಒಂದು ಹೆಸರು ಮಾಡಬೇಕು, ನಾಲ್ಕು ಜನಕ್ಕೆ ಏನಾದ್ರು ಒಂದು ಕಲ್ಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇದು ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ.
ಆ, ನಮ್ಮ ವೇದಗಳ ಕಾಲದ ವೇದಗಳ ಕಾಲದಲ್ಲಿ ಕೂಡ ಹೆಣ್ಮಕ್ಳಿಗೆ ಬಹಳ ಸ್ವಾತಂತ್ರ್ಯ ಇತ್ತು. ಆ ವೇದಗಳ ರಚನೆಯಲ್ಲಿ ಎಲ್ಲಾ ಒಂದು ಪಾತ್ರನೂ ವಹಿಸ್ತಾ ನಿರ್ವಹಿಸ್ತಾ ಇದ್ದಂಥದ್ದು ಹೆಣ್ಮಕ್ಳು ಆ ಕಾಲದಲ್ಲಿ. ಮಕ್ಕಳನ್ನ ಸೇವ್ ಮಾಡ್ಕೊಳ್ಳೋಕೋಸ್ಕರ ಅಥವಾ ಅವ್ರನ್ನ ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ ನಮ್ಮನ್ನ ಒಳಗಡೆ ಇಟ್ಕೊಳ್ಳೋಂಥ ಪದ್ಧತಿ ಇತ್ತು. ಅಲ್ಲಿಂದ ಶೋಷಣೆ ಶುರು ಆಯ್ತು. ಹೆಣ್ಮಕ್ಳು ಹೀಗೆ ಇರಬೇಕು, ಹೀಗೆ ಮಾಡ್ಬೇಕು ಅನ್ನುವಂಥದ್ದು ಅಲ್ಲಿಂದ ಶುರು ಶುರು ಆಯ್ತು. ಅಲ್ಲಿಂದ ಆಚೆಗೆ ಇಪ್ಪತ್ತೊಂದನೇ ಶತಮಾನಕ್ಕೆ ಬರ್ತಾ ಬರ್ತಾ ಮತ್ತೆ ಅದೆಲ್ಲ ಆ ಹೋಗ್ಬಿಟ್ಟು ಹೆಣ್ಮಕ್ಳು ಈಗ ಆ, ಏನಂದ್ರೆ ಅವ್ರ ಜೀವನನ ಅವ್ರು ಕಟ್ಕೋಬೇಕು. ಎಲ್ಲದಕ್ಕೂ ಗಂಡನ ಮುಂದೆನೆ ಹೋಗಿ ಕೊ- ಕೊಡಿ ಅಂತ ಕೇಳಕ್ಕೆ ನಮಗೂ ಸ್ವಾಭಿಮಾನ ಅಡ್ಡ ಬರುತ್ತೆ. ಆ ಈ ತರ ಒಂದು ಪರಿಸ್ಥಿತಿ ಎಲ್ರೂ ಎಲ್ಲಾನು ಹೋಗಿ ಗಂಡನ ಹತ್ರನೇ ಕೇಳಕ್ಕಾಗಲ್ಲ. ನಮ್ಮದು ಕೆಲವೊಂದು ಖರ್ಚುಗಳಿರುತ್ತೆ, ಎಲ್ಲದನ್ನೂ ಅವ್ರ ಹತ್ರ ಕೇಳಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ಈ ತರ ಒಂದು ಯಾವ್ದೋ ಬೇರೆ ಬೇರೆ ಕೋರ್ಸ್, ಇದೊಂದೇ ಅಂತಲ್ಲ, ಹಲವಾರು ಆ, ಒಂದು ಇದು ಕೋರ್ಸ್ಗಳಿದ್ದಾವೆ. ಅಂತವೆಲ್ಲ ಕಲ್ತು ಏನೋ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಅವ್ರ ಜೀವನನ ಅವ್ರ ನಿರ್ವಹಣೆ ಈಗಿನ ಇದ್ರಲ್ಲಿ ಯಾಕಂದ್ರೆ ಇಬ್ರು ದುಡಿದ್ರು ಸಾಲಲ್ಲ, ಗಂಡ ಹೆಂಡತಿ ಇಬ್ರು ದುಡಿದ್ರು ಸಾಕಾಗಲ್ಲ ಅಂತ ಪರಿಸ್ಥಿತಿ ಈಗ.
ನೀನು ಹಿಂದೆ
ಮನೆ ನಿಭಾಯಿಸೋದು, ಮಕ್ಕಳನ್ನ ಸ್ಕೂಲು, ಇನ್ನೊಂದು ಮತ್ತೊಂದು, ಮನೆ ಬಾಡಿಗೆ ಎಲ್ಲನೂ ಇರತ್ತೆ. ಆ ಎಲ್ಲದರ ಮಧ್ಯೆ ನೀವು ಕೂಡ ದುಡಿದು ಅವ್ರಿಗೊಂದು ಸಪೋರ್ಟ್ ಕೊಟ್ಕೊಂಡು, ಗಂಡನ ಜೊತೆಗೆ ಸಪೋರ್ಟ್ ಮಾಡ್ಕೊಂಡು ನೀವು ಕೂಡ ಈ ಕೋರ್ಸ್ ಏನ್ ಕಲ್ತಿದ್ದೀರಾ ನಿಮ್ಮ ಜೀವನಕ್ಕೊಂದು, ನಿಮ್ಮ ಜೀವನ ನಿರ್ವಹಣೆಗೂ ಕೂಡ ಆಗತ್ತೆ. ನೀವು ಕೂಡ ತುಂಬಾ ಆ, ಅಂದ್ರೆ ಬೇರೆಯವ್ರನ್ನ ಸುಂದರವಾಗಿ, ಆ, ಅಂದ್ರೆ ಅವ್ರು ಸುಂದರವಾಗಿ ಕಾಣೋ ತರ ಮಾಡ್ತೀರಿ ಅನ್ನೋದೊಂದು ತುಂಬಾ ಖುಷಿ ಕೊಡಂತ ವಿಚಾರ. ಈಗ ಏನೇ ಒಂದು ಇದಿದ್ರು, ಡಿಫೆಕ್ಟ್ ಇದ್ರು ನಿಮ್ ಮೇಕಪ್ ಇಂದ ಅದನ್ನೆಲ್ಲ ಮುಚ್ಚಿಬಿಡ್ತೀರಾ, ಅವ್ರು ಚೆನ್ನಾಗಿ ಕಾಣಿಸ್ಬೇಕು. ಆ ತರ ಒಂದು ಅವ್ರಿಗೂ ಒಂದು ಖುಷಿ ಸಿಗತ್ತೆ ಈ ಒಂದು ಕೋರ್ಸ್ ಇಂದ, ಈ ಒಂದು ಇದರಿಂದ. ಅಂತ ಒಂದು ಇದನ್ನ ಇಲ್ಲಿ ಮೇಡಮ್ ಅವ್ರಿಗೆ ಅಕಾಡೆಮಿಯಲ್ಲಿ ನಿಮ್ಗೊಂದು ಅಂತ ಅವಕಾಶ ಮಾಡ್ಕೊಟ್ಟಿದ್ದಾರೆ. ನೀವೆಲ್ಲ ಟ್ರೈನ್ ಅಪ್ ಆಗಿ ಹೊರಗಡೆ ಹೋಗ್ತಾ ಇದ್ದೀರಾ. ನಿಮ್ಮ ಎಲ್ಲರ ಜೀವನ ಸುಖಮಯವಾಗಿರ್ಲಿ, ಒಳ್ಳೆ ಸಕ್ಸಸ್ ಸಿಗ್ಲಿ ನಿಮ್ಗೆ ಅಂತ ಹಾರೈಸ್ತೀನಿ ನಾನು.
Thanks, ma'am.
ಒಳ್ಳೇದಾಗಲಿ ಎಲ್ರಿಗೂ. ಮೇಡಮ್, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ತುಂಬ thanks. ಮುಂದೆ ಚೆನ್ನಾಗಿ ಕೆಲಸ ಮಾಡಿ. ಆ, ಹೆಣ್ಮಕ್ಳು ಈ ಥರ ಬೆಳಿಬೇಕು, ಸ್ವಾವಲಂಬಿಯಾಗಿ ಬೆಳೆಯೋದು ನನಗೂ ತುಂಬ ಇಷ್ಟ. ಆ, ಅದಕ್ಕೋಸ್ಕರ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನೀವು ಚೆನ್ನಾಗಿ ಬೆಳೀರಿ. ಆಲ್ the best ಎಲ್ರಿಗೂ. Thank you.
ಸ್ನೇಹಿತೆಯಾಗಿ ಪವಿತ್ರ ಮೇಡಮ್ ಅವರು, ಅವ್ರು ನನ್ನ ತುಂಬ ಸ್ನೇಹಿತರು. ಬಟ್ ಅವರು ಇಷ್ಟು ಹಂತಕ್ಕೆ ಹೋಗಿದ್ದಾರೆ ಅಂತ ನನ್ ನನಗೆ ಹೆಮ್ಮೆ ಇದೆ, ನನಗೆ ತುಂಬ ಖುಷಿ ಆಗುತ್ತೆ. ಸಾವಿರಾರು ಜನ ವಿದ್ಯೆ ಹೇಳ್ಕೊಟ್ಟಿದ್ದಾರೆ, ಹಂಗಾಗಿ ಸಾವಿರಾರು ಜನಕ್ಕೆ ಅಂದನೂ ತುಂಬಿದ್ದಾರೆ ಅಲ್ವಾ? ಆಗಿನ ಕಾಲದಲ್ಲಿ ಆ ಥರ ಅಂದ ಚಂದ ಅದೇನಿರ್ಲಿಲ್ಲ. ಈಗ ಎಂಥವ್ರು ಅಷ್ಟೇ, ಫಿಲಮ್ ಹೀರೋಯಿನ್ಗಳು ಅನ್ಕೋಗಲ್ಲ, ಅಷ್ಟು ಚೆನ್ನಾಗಿ ಮೇಕಪ್ ಮಾಡಿಸ್ತಾರೆ, ಮಾಡ್ತಾರೆ, ನಿಮಗೆ ಟ್ರೈನ್ ಅಪ್ ಕೊಡ್ತಾರೆ ಅವರು. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ, ನನ್ನ ಸ್ನೇಹಿತೆ ಹೀಗಿದ್ದಾರಲ್ಲ ಅಂತೇಳಿ.
ಅವ್ರು ನನ್ನ ನೋಡಿದಾಗ ನಾನು ಧರ್ಮಸ್ಥಳ ಸಂಘದಲ್ಲಿ ಎಸ್ ಪಿ ಆಗಿ ವರ್ಕ್ ಮಾಡ್ತಿದ್ದೆ.
ಹಂಗಾಗಿ ಹೌದು, ಹಂಗಿದ್ರು. ಈಗ ಒಂದು ಹಂತಕ್ಕೆ ಬಂದಿದ್ದಾರೆ ಅಂದ್ರೆ ಇಡೀ ಹೊಸಕೋಟೆಯಲ್ಲಿ ಅಕಾಡೆಮಿ ಅಂತಂದ್ರೆ ಪವಿತ್ರ ಮೇಡಮ್ ಅವ್ರದ್ದೇ, ಅವ್ರದ್ದೇ ಹೈಲೈಟ್. ಈಗ ಎಲ್ಲ ಕಡೆ ಎಲ್ಲಾನು ಸಿಟಿ ಕಡೆ ಹೋಗ್ತಾರೆ. ಈಗ ಬೆಂಗಳೂರು, ಪೆಣ್ಣೆದಾಸರಳ್ಳಿ ಆ ಸೈಡ್ ಹೋಗ್ತಾರೆ. ಈಗ ಹೊಸಕೋಟೆಯಲ್ಲಿ ಇರೋದು ಇನ್ನ ಸ್ವಲ್ಪ ಜನಕ್ಕೆ ಗೊತ್ತೂ ಇಲ್ಲ ಅವ್ರಿಗೆ. ಹಂಗಾಗಿ ಇವರು ಈ ತರ ಮಾಡ್ತಾ ಎಲೆಮರೆಗಿನ ಕಾಯಿ ತರ ಅವ್ರು ಹಣ್ಣಾಗ್ತಿದ್ದಾರೆ, ಬಟ್ ಗೊತ್ತಾಗ್ತಾ ಇಲ್ಲ ಯಾರಿಗೂ ಅಷ್ಟೇ.